ನಮಸ್ಕಾರ ವೀಕ್ಷಕರೇ, ಸಿನಿಮಾಸಕ್ತರು ಪ್ರತಿ ವರ್ಷದಿಂದ ಕಾತುರದಿಂದ ಕಾಯ್ತಾ ಇರುವಂತಹ ಅಂತಾರಾಷ್ಟ್ರೀಯ ಫಿಲ್ಮ್ ಫೆಸ್ಟಿವಲ್ಗೆ ದಿನಾಂಕ ನಿಗದಿಯಾಗಿದೆ. ಆದರೆ ಪ್ರದರ್ಶನದ ಸ್ಥಳವನ್ನು ಓರಾಯನ್ ಮಾಲ್ನಿಂದ ಲೂಲು ಮಾಲ್ಗೆ ಶಿಫ್ಟ್ ಮಾಡಿದ್ದಕ್ಕೆ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಈ ಬದಲಾವಣೆಯ ಹಿಂದೆ ಏನಾದರೂ ವ್ಯವಹಾರ ಇದೆಯಾ? ಈ ಬದಲಾವಣೆ ಸಿನಿಮಾಸಕ್ತರಿಗೆ ಯಾಕೆ ಆತಂಕವನ್ನು ಸೃಷ್ಟಿ ಮಾಡಿದೆ? ಇದು ಈ ಹೊತ್ತಿನ ಪ್ರೈಮ್ ಸ್ಟೋರಿ. ನಾನು ಗುರುರಾಜ್ ದೇಸಾಯಿ. ಪ್ರತಿ ವರ್ಷ ಬೆಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ ಸಿನಿಮೋತ್ಸವ ನಡೆಯುತ್ತೆ. ಈ ಬಾರಿಯ 17ನೇ ಬೆಂಗಳೂರಿನ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ 2026ರ ಜನವರಿ 29ರಿಂದ ಫೆಬ್ರವರಿ 6ನೇ ತಾರೀಕಿನವರೆಗೆ ನಡೆಯುತ್ತೆ. 60ಕ್ಕೂ ಹೆಚ್ಚು ದೇಶಗಳ 200 ಚಲನಚಿತ್ರಗಳ 400ಕ್ಕೂ ಹೆಚ್ಚು ಪ್ರದರ್ಶನ ಈ ಸಿನಿಮೋತ್ಸವದಲ್ಲಿ ನಡೆಯಲಿದೆ. ಈ ಬಾರಿಯ ಚಿತ್ರೋತ್ಸವದ ವಿಶೇಷ ಏನು ಅಂತ ಹೇಳಿದರೆ, ಮಹಿಳಾ ಸಬಲೀಕರಣದ ಆಶಯವನ್ನು ಹೊಂದಿರುವಂಥದ್ದು. ಇದು ಖುಷಿ ವಿಚಾರ. ರಾಷ್ಟ್ರಕವಿ GS Shivarudrappa ಅವರ ಪ್ರಸಿದ್ಧ ಗೀತೆಯಾಗಿರ್ತಕ್ಕಂತಹ ಸ್ತ್ರೀ ಅಂದರೆ ಅಷ್ಟೇ ಸಾಕೆ ಎನ್ನುವಂತಹ ಸಾಲಿನೊಂದಿಗೆ ಸ್ತ್ರೀ ಸಂವೇದನೆಯ ಸಮಾನತೆಯ ದನಿ ಎನ್ನುವಂತಹ ಟ್ಯಾಗ್ಲೈನನ್ನು ಪ್ರತಿ ಚಿತ್ರದ ಸಂದರ್ಭದಲ್ಲಿ ಪ್ರದರ್ಶನವನ್ನು ಮಾಡಬೇಕು, ಇದನ್ನು ಧ್ಯೇಯವಾಕ್ಯವಾಗಿ ಚಿತ್ರೋತ್ಸವದಲ್ಲಿ ಬಳಸಬೇಕು ಅಂತೇಳಿ CM ಸಿದ್ದರಾಮಯ್ಯನವರು ಸೂಚಿಸಿದ್ದಾರೆ. ಹಾಗಾಗಿ ಇದೊಂದು ಖುಷಿಯ ಸಂಗತಿ, ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಆದರೆ ದೊಡ್ಡ ಪ್ರಮಾಣದಲ್ಲಿ ಆತಂಕ ಉಂಟಾಗ್ತಾ ಇರುವಂಥದ್ದು ಏನು ಅಂತ ಹೇಳಿದರೆ, ಸಿನಿಮಾಗಳ ಪ್ರದರ್ಶನವನ್ನು ಓರಿಯನ್ ಮಾಲ್ ಬದಲಾಗಿ ಲುಲು ಮಾಲ್ಗೆ ಶಿಫ್ಟನ್ನು ಮಾಡಿರುವಂಥದ್ದು ಹಲವು ಚರ್ಚೆಗಳನ್ನು ಹುಟ್ಟುಹಾಕಿದೆ. ಈ ಫಿಲ್ಮ್ ಫೆಸ್ಟಿವಲ್ನ ಥಿಯೇಟರ್ ಬದಲಾವಣೆಯ ಹಿಂದೆ ಯಾವ ಆಡಳಿತಾತ್ಮಕ ಕಾರಣ ಇದೆ ಗೊತ್ತಿಲ್ಲ. ಓರಾಯನ್ ಮಾಲಲ್ಲಿ ಬಾಡಿಗೆ ಹೆಚ್ಚಾಗಿದೆಯಾ? ಇದಕ್ಕೆ ಹೋಲಿಕೆ ಮಾಡಿದರೆ ಲುಲು ಮಾಲಲ್ಲಿ ಬಾಡಿಗೆ ಕಡಿಮೆ ಇದೆಯಾ? ಅದೇನು ವ್ಯವಹಾರಿಕ ಕಾರಣ ಇದೆ ಆಯೋಜಕರ ನಡುವೆ, ಸರ್ಕಾರದ ನಡುವೆ ಮತ್ತು ಈ ಮಾಲ್ಗಳ ನಡುವೆ ಗೊತ್ತಿಲ್ಲ. ಅದನ್ನು ಆಯೋಜಕರೇ ಸ್ಪಷ್ಟಪಡಿಸಬೇಕು. ಆದರೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂತಹ ಸಂಗತಿ ಏನು ಅಂತ ಹೇಳಿದ್ರೆ, ಕಳೆದ 4-5 ವರ್ಷಗಳಿಂದ ಅಂತಾರಾಷ್ಟ್ರೀಯ ಬೆಂಗಳೂರು ಫಿಲ್ಮ್ ಫೆಸ್ಟಿವಲ್ಗೆ ಬರ್ತಾ ಇರುವಂಥವರ ಸಂಖ್ಯೆ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಳ ಆಗ್ತಾ ಇದೆ. ಆ ಸಂಖ್ಯೆಯನ್ನು ಇನ್ನಷ್ಟು ಹೆಚ್ಚಳ ಮಾಡಿ ಚಿತ್ರಾಸಕ್ತರನ್ನು ಈ ಚಿತ್ರೋತ್ಸವದಲ್ಲಿ ಭಾಗವಹಿಸುವಂಥ ರೀತಿಯಲ್ಲಿ ನೋಡ್ಕೊಳ್ಬೇಕಾಗಿರುವಂಥದ್ದು, ಸಿನಿಮಾಸಕ್ತರನ್ನು ರಂಜಿಸುವಂತೆ ಮಾಡ್ಕೊಳ್ಬೇಕಾಗಿರುವಂಥದ್ದು ಆಯೋಜಕರು ಮತ್ತು ಸರ್ಕಾರದ ಮುಖ್ಯ ಜವಾಬ್ದಾರಿ ಅನ್ನೋದನ್ನು ಇಲ್ಲಿ ಅವರು ಮರಿಬಾರದಿತ್ತು. ಸಿನಿಮೋತ್ಸವದಲ್ಲಿ ಸಿನಿಮಾಗಳ ಪ್ರದರ್ಶನಕ್ಕೆ ಜಾಗವನ್ನು ಆಯ್ಕೆ ಮಾಡಿಕೊಳ್ಳುವಾಗ ಆಯೋಜಕರು ಮತ್ತು ಸರ್ಕಾರ ಹೆಚ್ಚು ಜವಾಬ್ದಾರಿಯನ್ನು ಹೊಂದಿರಬೇಕು. ಆ ಜವಾಬ್ದಾರಿಯನ್ನು ಮರೆತರೆ ಏನೆಲ್ಲ ಅನಾಹುತಗಳು ಸೃಷ್ಟಿಯಾಗುತ್ತೆ ಅನ್ನೋದಕ್ಕೆ 4-5 ಅಂಶಗಳನ್ನು ಈ ವಿಚಾರವನ್ನು ಇಟ್ಕೊಂಡು ನಾನು ನಿಮ್ಗೆ ಹತ್ರ ಹೇಳಲಿಕ್ಕೆ ಬಯಸ್ತೇನೆ. ಅದರಲ್ಲಿ ಮೊದಲೇ ಅಂಶ ಏನು ಅಂತ ಹೇಳಿದರೆ, ಓರಾಯನ್ ಮಾಲ್ ಮತ್ತು ಲೂಲು ಮಾಲ್ ಎರಡೂ ಕಡೆಯೂ ಕೂಡ 11 ಸ್ಕ್ರೀನ್ಗಳಿದ್ದಾವೆ. ಓರಾಯನ್ ಮಾಲಲ್ಲಿ PVR cinemas ಇದ್ದರೆ ಲೂಲು ಮಾಲ್ನಲ್ಲಿ ಸಿನಿಪೊಲಿಸ್ ಇದೆ. ಎರಡೂ ಕಡೆಯಲ್ಲೂ ಮಲ್ಟಿಪ್ಲೆಕ್ಸು, ಐಮ್ಯಾಕ್ಸು, 4DX format ಸೇರಿದಂತೆ ಅತ್ಯುತ್ತಮ ಸಿನಿಮಾ ತಂತ್ರಜ್ಞಾನ ಇದೆ. ಮುಖ್ಯವಾದ ಅನಾನುಕೂಲ ಇರುವಂಥದ್ದು ಪ್ರೇಕ್ಷಕರ ಸೀಟುಗಳ ಸಂಖ್ಯೆಯಲ್ಲಿ ಎನ್ನುವಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ನೋಡಬೇಕಾಗಿದೆ. ಒರಾಯನ್ ಮಾಲ್ನಲ್ಲಿ 11 ಸ್ಕ್ರೀನ್ಗಳಿದ್ದಾವೆ, ಒಟ್ಟು 2800 ಸೀಟ್ಗಳಿದ್ದಾವೆ. ಲೂಲು ಮಾಲ್ನಲ್ಲಿ 2053 ಸೀಟ್ಗಳಿದ್ದಾವೆ. ಇದನ್ನು ಗಮನಿಸಿದರೆ ಸೀಟುಗಳ ಸಾಮರ್ಥ್ಯದಲ್ಲಿ ದೊಡ್ಡ ವ್ಯತ್ಯಾಸ ಇರುವಂಥದ್ದು ಗೊತ್ತಾಗ್ತಾ ಇದೆ. ಈ ಫಿಲ್ಮ್ ಫೆಸ್ಟಿವಲ್ ಸಂದರ್ಭದೊಳಗಡೆ ಪ್ರತಿನಿತ್ಯ ಸಾಮಾನ್ಯವಾಗಿ 5 ಪ್ರದರ್ಶನ ನಡೆಯುತ್ತೆ ಅಂತ ಇಟ್ಕೊಳ್ಳೋಣ.
ಓರಯನ್ ಮಾಲ್ನಲ್ಲಿ 5 ಪ್ರದರ್ಶನ ನಡೆದರೆ ಪ್ರತಿದಿನ 14,000 ಜನ ವೀಕ್ಷಣೆಯನ್ನು ಮಾಡ್ತಾರೆ. ಲೂಲು ಮಾಲ್ನಲ್ಲಿ ನಡೆದರೆ 10,265 ಮಂದಿ ಸಿನಿಮಾವನ್ನು ವೀಕ್ಷಣೆ ಮಾಡ್ತಾರೆ. ಲುಲು ಮಾಲ್ನಲ್ಲಿ ಈ ಪ್ರದರ್ಶನ ಬೇಡ ಅಂತ ಹೇಳ್ತಾ ಇರೋದಕ್ಕೆ ಇದು ಪ್ರಮುಖ ಕಾರಣ. ಯಾಕೆ ಅಂತ ಹೇಳಿದರೆ, ಲುಲು ಮಾಲ್ನಲ್ಲಿ ಒಂದು ಪ್ರದರ್ಶನ ನಡೆದರೆ 747 ಮಂದಿ ಪ್ರೇಕ್ಷಕರು ಕಡಿಮೆ ಆಗ್ತಾರೆ. ಅಂದರೆ ಓರಿಯನ್ ಮಾಲ್ಗೆ ಹೋಲಿಕೆ ಮಾಡಿದರೆ ಒಂದು ಪ್ರದರ್ಶನಕ್ಕೆ 747 ಮಂದಿ ಪ್ರೇಕ್ಷಕರು ಕಡಿಮೆ ಆಗ್ತಾರೆ. 5 ಸಿನಿಮಾಗೆ ಅಂತ ನಾವು ನೋಡಿದ್ರೆ, ಅಂದರೆ ಒಂದು ದಿನಕ್ಕೆ ಹೆಚ್ಚು ಕಡಿಮೆ 3,735 ಪ್ರೇಕ್ಷಕರು ಕಡಿಮೆ ಆಗ್ತಾರೆ. ವರ್ಷದಿಂದ ವರ್ಷಕ್ಕೆ ಫಿಲ್ಮ್ ಫೆಸ್ಟಿವಲ್ಗೆ ಜನ ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇರುವಾಗ, ಆಸಕ್ತರ ಸಂಖ್ಯೆ ಹೆಚ್ಚುತ್ತಾ ಇರುವಾಗ, ಇವೆಲ್ಲವನ್ನ ಗಮನದಲ್ಲಿಟ್ಕೊಂಡು ಥಿಯೇಟರ್ನ ನಿಗದಿಪಡಿಸಬೇಕಾದಾಗ ಸರ್ಕಾರ ಏನು ಮಾಡಬೇಕಾಗಿತ್ತು? ಹೆಚ್ಚು ಸೀಟುಗಳಿರುವಂತಹ ಥಿಯೇಟರ್ನ ಫಿಕ್ಸ್ ಮಾಡಬೇಕಾಗಿತ್ತು. ಇಲ್ಲಿ ಓರಿಯನ್ ಮಾಲ್ ಬೇಡ ಅಥವಾ ಲುಲು ಮಾಲ್ ಬೇಕು, ಅಥವಾ ಲುಲು ಮಾಲ್ ಬೇಡ ಅಥವಾ ಓರಿಯನ್ ಮಾಲ್ ಬೇಡ ಅನ್ನುವಂಥದ್ದು ಪ್ರೇಕ್ಷಕರ ಅಥವಾ ವೀಕ್ಷಕರ ಅಥವಾ ಸಿನಿಮಾಸಕ್ತರ ಪ್ರಶ್ನೆ ಅಲ್ಲ. ಅವ್ರಿಗೆ ಬೇಕಾಗಿರುವಂಥದ್ದು ಏನು ಅಂತ ಹೇಳಿದರೆ, ಸೀಟುಗಳ ಸಾಮರ್ಥ್ಯ ಹೆಚ್ಚಾಗಿರುವಂತಹ ಥಿಯೇಟರ್ ಇದ್ದರೆ ಅಲ್ಲಿ ನಾವು ಸಿನಿಮಾವನ್ನು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಕಡಿಮೆ ಸೀಟುಗಳಿದ್ದರೆ ಬಹಳಷ್ಟು ಜನ ಈ ಸಿನಿಮೋತ್ಸವದಿಂದ ವಂಚನೆಗೊಳಗಾಗ್ತಾರೆ ಅನ್ನುವಂಥದ್ದನ್ನು ಇಲ್ಲಿ ಬಹಳಷ್ಟು ಜನ ಹೊರಗಡೆ ಪ್ರಶ್ನೆಯನ್ನು ಎತ್ತಿದ್ದಾರೆ. ಲುಲು ಮಾಲ್ನಲ್ಲಿ ಪ್ರದರ್ಶನ ಬೇಡ ಅಂತ ಹೇಳಲಿಕ್ಕೆ ಎರಡನೆಯ ಕಾರಣ ಏನು ಅಂತ ಹೇಳಿದರೆ, ಒರಯನ್ ಮಾಲ್ ಮತ್ತು ಲುಲು ಮಾಲ್ ಎರಡೂ ಇರುವಂಥದ್ದು ರಾಜಾಜಿನಗರದಲ್ಲಿ. ಎರಡೂ ಮಾಲ್ಗಳ ನಡುವೆ 5 ಕಿಲೋಮೀಟರ್ನಷ್ಟು ಅಂತರ ಇದೆ. ಒರಾಯಲ್ನ ಮಗ್ಗಲಲ್ಲಿಯೇ ಮೈಸೂರು ಸಾಬೂನು ಕಾರ್ಖಾನೆಯ ಮೆಟ್ರೋ ರೈಲ್ವೆ ಸ್ಟೇಷನ್ ಇರುವಂಥದ್ದನ್ನು ನಾವು ಗಮನಿಸ್ಬೋದು. ಲುಲು ಮಾಲ್ಗೆ ಒಳಗಡೆ ಹೋಗಲಿಕ್ಕೆ 2 ಫರ್ಲಾಂಗ್ ದೂರದಲ್ಲಿ ಮಾಗಡಿ ರೈಲ್ವೆ ಸ್ಟೇಷನ್ನ ಮೆಟ್ರೋ ಸ್ಟೇಷನ್ ಕೂಡ ಇರುವಂಥದ್ದನ್ನ ನಾವು ನೋಡ್ಬೋದು. ಬಸ್ಸುಗಳು ಕೂಡ ಬರ್ತವೆ ಅನ್ನುವಂಥದ್ದನ್ನು ಸಾಮಾನ್ಯವಾಗಿ ನಾವಿಲ್ಲಿ ನೋಡ್ತೀವಿ. ಆದರೆ ಸಂಪರ್ಕಕ್ಕೆ ಇಲ್ಲೊಂದಿಷ್ಟು ಸಮಸ್ಯೆ ಆಗುತ್ತೆ ಅನ್ನುವಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ಬೋದು. ಇಲ್ಲಿಯವರೆಗೆ ನಡೆದಿರ್ತಕ್ಕಂತಹ ಸಿನಿಮೋತ್ಸವದೊಳಗಡೆ ಓರಿಯನ್ ಮಾಲಲ್ಲಿ ಏನು ಎಲ್ಲ ಸಿನಿಮಾಗಳನ್ನು ವೀಕ್ಷಣೆ ಮಾಡಿರ್ತಕ್ಕಂತಹ ಸಿನಿಮಾಸಕ್ತರಿದ್ದಾರೆ, ಅವರು ಹೇಳುವಂಥದ್ದು ಏನು ಅಂತ ಹೇಳಿದರೆ, ಓರಿಯನ್ ಮಾಲ್ಗೆ ನಾವು ಸುಲಭವಾಗಿ ಹೋಗ್ಬೋದು, ಆದರೆ ಲುಲು ಮಾಲ್ಗೆ ಅಷ್ಟು ಸುಲಭವಾಗಿ ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲಿಗೆ ಹೋಗಬೇಕಾದ್ರೆ ಸುತ್ತ ಹಾಕ್ಕೊಂಡು ಸಮಯ ವ್ಯರ್ಥ ಆಗುತ್ತೆ, ನಿರ್ದಿಷ್ಟವಾಗಿರ್ತಕ್ಕಂತಹ ಸಮಯದ ಪ್ರದರ್ಶನಕ್ಕೆ ನಾವು ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಓರಿಯನ್ ಮಾಲ್ಗೆ ಸುಲಭವಾಗಿ ಹೊಂದ್ಕೊಂಡ್ಬಿಟ್ಟಿದ್ದೀವಿ, ಅಲ್ಲಿಗೆ ಸುಲಭವಾಗಿ ಹೋಗಲಿಕ್ಕೆ ಅವಕಾಶಗಳು ಹೆಚ್ಚಿದ್ದಾವೆ ಅನ್ನುವಂತಹ ಮಾತನ್ನು ಕೂಡ ಬಹಳಷ್ಟು ಜನ ಸಿನಿಮಾಸಕ್ತರು ಇಲ್ಲಿ ಹೇಳ್ತಾ ಇರುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಸಿನಿಮೋತ್ಸವದಲ್ಲಿ ಸಿನಿಮಾಗಳನ್ನು ಆಸಕ್ತಿಯಿಂದ ನೋಡುವಂತಹ ಆಸಕ್ತಿ ಇರುವಂಥವರು, ಉತ್ಸಾಹ ಇರುವಂಥವರು ದಿನವಿಡೀ ಸಿನಿಮೋತ್ಸವದಲ್ಲಿ ಭಾಗವಹಿಸೋದಕ್ಕಾಗಿ ಓರಿಯನ್ ಮಾಲ್ಗೆ ಹೊಂದ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಲುಲು ಮಾಲ್ನಲ್ಲಿ ಅನೇಕ ಸಮಸ್ಯೆಗಳು ಉಂಟಾಗ್ತವೆ ಅನ್ನುವಂಥ ಮಾತನ್ನು ಸಿನಿಮಾ ವಿಮರ್ಶಕ ಚಂದ್ರಪ್ರಭಾ ಕಟಾರಿಯವರು ಹೇಳಿದ್ದಾರೆ.
ಓರಿಯನ್ ಮಾಲ್ ಬಗ್ಗೆ ಆಗಲಿ ಅಥವಾ ಲೂಲು ಮಾಲ್ ಬಗ್ಗೆ ಆಗಲಿ ನಮಗೆ ಯಾವುದೇ ಪೂರ್ವಗ್ರಹಗಳಿಲ್ಲ. ಪೂರ್ವಗ್ರಹಗಳು ಅಂತಂದರೆ ಇದು ಇಲ್ಲೇ ಆಗಬೇಕು ಅಲ್ಲೇ ಆಗಬೇಕು ಅಂತ ಹಠ ಏನಿಲ್ಲ. ಅದ್ರ ಮುಖ್ಯ ಕಾಳಜಿ ಇರೋದು ಸಿನಿಮಾಕ್ಕೆ ಬರುವ ಪ್ರತಿನಿಧಿಗಳು ಅಥವಾ ಡೆಲಿಗೇಟ್ಸ್ ಬಗ್ಗೆ ಇರುವ ಅನುಕೂಲ ಮತ್ತು ಅನಾನುಕೂಲತೆ ಬಗ್ಗೆ ಮಾತ್ರ ನಮ್ಮ ಮಾತಿರೋದು. ಓರಿಯನ್ ಮಾಲಲ್ಲಿ ಈಗಾಗಲೇ ನಾವು ಕಳೆದ ವರ್ಷಗಳಲ್ಲಿ ಅಲ್ಲಿನ ವ್ಯವಸ್ಥೆಯ ಬಗ್ಗೆ ನಾವು ಹೊಂದ್ಕೊಂಡಿರೋದ್ರಿಂದ ಈಗ ಹೊಸ ಜಾಗ ಲುಲು ಮಾಲ್ಗೆ ಹೋದಾಗ ಆಗುವ ಅನಾನುಕೂಲದ ಬಗ್ಗೆ ಒಂದು ಕೆಲವು ಆತಂಕಗಳು ಮತ್ತು ಕಾಳಜಿಗಳ ಬಗ್ಗೆ ಅಷ್ಟೇ ನಮ್ಮ ನಿರ್ಧಾರಗಳನ್ನು ನಾವು ವ್ಯಕ್ತಪಡಿಸ್ತಿರೋದು. ಮೊದಲಿಗೆ ಓರಿಯನ್ ಮಾಲ್ ಮತ್ತು ಲುಲು ಮಾಲಿಗೆ ಹೋಲಿಸಿ ನೋಡಿದಾಗ ಸುಮಾರೊಂದು 500ರಿಂದ 600 ಸೀಟು ಪ್ರತಿನಿಧಿಗಳಿಗೆ ಅವಕಾಶ ವಂಚಿತ ಆಗೋದು ಅನ್ನೋದು ಒಂದು ಮೊದಲ ಮಾತಾದರೆ, ಎರಡನೇದು ಓರಿಯನ್ ಮಾಲ್ ಸುತ್ತಮುತ್ತ ನಮಗೆ ದರ್ಶಿನಿ ಹೋಟ್ಲ್ ಅಂತ ಸಣ್ಣ ಪುಟ್ಟ ಅಂಗಡಿಗಳಿದೆ. ಮತ್ತು ಓರಿಯನ್ ಮಾಲ್ ನೆಲಮಳಿಗೆಯಲ್ಲಿ ಕ್ಯಾಂಟೀನ್ ಇದೆ. ಅಲ್ಲಿ ಓರಿಯನ್ ಮಾಲ್ನ ಕಾರ್ಮಿಕರಿಗೆಗೋಸ್ಕರ ಮಾಡಿರುವಂಥ ಒಂದು ಕ್ಯಾಂಟೀನ್ ವ್ಯವಸ್ಥೆ ಇದೆ. ಅಲ್ಲೂ ಕೂಡ ಕಡಿಮೆ ದರದಲ್ಲಿ ತಿಂಡಿ ತಿನಿಸು ಸಿಗುತ್ತದೆ ಅನ್ನೋದು ಎರಡು. ಮೂರನೇದು ಮೆಟ್ರೋ ಸ್ಟೇಷನ್ನು. ಮೆಟ್ರೋ ಸ್ಟೇಷನ್ನು ಬಹಳ ಹತ್ತಿರ ಇರೋದ್ರಿಂದ ಓರಿಯನ್ ಮಾಲ್ಗೆ ಎಲ್ಲ ಥರದ ಒಂದು ಸಾರಿಗೆ ಸೌಕರ್ಯಗಳು ಇದ್ದಾವೆ. ಆದರೆ ಲೂಲು ಮಾಲ್ಗೆ ಬಂದಾಗ ಈಗ ಆರ್ಟಿಸ್ಟಿಕ್ ಡೈರೆಕ್ಟರ್ ಹೇಳ್ತಾ ಇರೋದು ಸೀಟುಗಳು ಅಂತ ವ್ಯತ್ಯಾಸ ಆಗೋದಿಲ್ಲ, ಸುಮಾರು ಒಂದು 150ರಿಂದ 160 ಸೀಟುಗಳ ವ್ಯತ್ಯಾಸ ಆಗುತ್ತೆ ಅಂತಾರೆ. ಸೊ ಅದನ್ನು ಕೂಡ ಒಪ್ಕೊಳ್ಬೋದು. ನೆಕ್ಸ್ಟ್ ಅವರ ಮೆಟ್ರೋ ಅದು ಸುಮಾರು ಒಂದು 3/4 ಕಿಲೋಮೀಟ್ರ್ ದೂರದಲ್ಲಿದೆ. ಲೂಲು ಮಾಲಿಂದ ಬಗ್ಗಿ ಅಂತ ಏನು ಕರೀತಾರೆ ಅಥವಾ ಆಟೋ ಅಂತ ಏನು ಕರೀತಾರೆ, ಆಟೋ ವ್ಯವಸ್ಥೆ ಇರ್ತದೆ. ಅಲ್ಲಿ ಹಿರಿಯ ನಾಗರಿಕರನ್ನು ನಾವು ಪಿಕಪ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಆ ಒಂದು ವ್ಯವಸ್ಥೆ ಮಾಡಿದ್ರೆ ಒಳ್ಳೆಯದು ಅಂತ ಕಾಣಿಸುತ್ತೆ. ಸದ್ಯಕ್ಕೆ ನೋಡಿದ್ರೆ ಅವರು ಲೂಲು ಮಾಲಿಗೆ ಬರುವ ಗ್ರಾಹಕರಿಗೆ ಮಾತ್ರ ಬಗ್ಗಿ ಅಥವಾ ಆಟೋ ವ್ಯವಸ್ಥೆನ ಇಟ್ಟಿದ್ದಾರೆ. ಅದನ್ನು ಸಿನಿಮಾ ಪ್ರತಿನಿಧಿಗಳಿಗೆ ಕೊಡ್ತಾರೆ ಅನ್ನೋದು ಸಂಶಯ, ಅದು ಸರಿಯಾಗಬೇಕು. ಮಿಕ್ಕಂತೆ ತಿಂಡಿ ಪ್ರದರ್ಶನಗಳ ಮಧ್ಯೆ ನಾವು ಬಿಡುವು ಮಾಡಿಕೊಂಡು ಒಂದು ಚಿತ್ರ ಒಂದು ಸಿನಿಮಾ ನೋಡಿ ಮತ್ತೊಂದು ಸಿನಿಮಾಕ್ಕೆ ನಾವು ವೇಳಾಪಟ್ಟಿಯನ್ನು ಹೊಂದಿಸ್ಕೊಳ್ತಾ ಹೋಗುವಾಗ ಬಟ್ಟೆ ಹಸಿವು ನೀಗಿಸೋದೇ ದೊಡ್ಡ ಒಂದು ಸಮಸ್ಯೆ ಆಗಿಬಿಡುತ್ತೆ. ಎಷ್ಟೋ ಸಲ ಉಪವಾಸ ಕೂತು ಸಿನಿಮಾವನ್ನು ನೋಡುವಂಥ ಪರಿಸ್ಥಿತಿ ಬರ್ತದೆ. ಆದರೆ ಓರಿಯನ್ ಮಾಲ್ನಲ್ಲಿ ನಮಗೆ ಆ ಥರ ಒಂದು ವ್ಯವಸ್ಥೆ ಇದ್ದಿದ್ದರಿಂದ ಲೂಲು ಮಾಲ್ ಸುತ್ತಮುತ್ತ ಯಾವುದೇ ಒಂದು ಆ ಥರ ಒಂದು ಹೋಟೆಲ್ಗಳು ಇಲ್ದಿರೋದ ಕಾರಣಕ್ಕೆ ಆತಂಕ ಹೆಚ್ಚಾಗಿದೆ.
ಚಂದ್ರಪ್ರಭಾ ಕಟಾರಿ ಅವರು ಹೇಳ್ತಾ ಇರುವಂತಹ ಮಾತು ಅಕ್ಷರಶಃ ನಿಜ. ಯಾಕೆ ಅಂತೇಳಿದರೆ ಅಧಿಕ ಸಂಖ್ಯೆಯಲ್ಲಿ ಸಾಮಾನ್ಯ ವರ್ಗದ ಜನ ಮಾತ್ರ ಈ ಸಿನಿಮೋತ್ಸವಕ್ಕೆ ರಿಜಿಸ್ಟ್ರೇಷನನ್ನು ಆಗಿರ್ತಾರೆ. ಮತ್ತು ಅವರು ಸುತ್ತಮುತ್ತ ಇರುವಂಥ ಪ್ರದೇಶಕ್ಕೆ ಹೊಂದಾಣಿಕೆ ಆಗಬೇಕು ಎನ್ನುವಂಥದ್ದನ್ನು ಬಯಸ್ತಾರೆ. ಯಾಕಂತೇಳಿದರೆ ಇಲ್ಲಿ ಒಂದು ಸಿನಿಮಾ ಮುಗಿದ ನಂತರ ಇನ್ನೊಂದು ಸಿನಿಮಾವನ್ನು ನೋಡಬೇಕು, ಅದಕ್ಕಿರುವಂತಹ ಟೈಮು ವ್ಯತ್ಯಾಸ ಇವೆಲ್ಲವನ್ನು ಕೂಡ ಅವರು ಒಂದು ರೀತಿಯೊಳಗಡೆ ಟೈಮ್ ಟೇಬಲ್ ಥರ ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಆದರೆ ಇಲ್ಲಿ ಪ್ರದರ್ಶನದ ಅವಧಿ ದೂರ ಆಗಿಬಿಟ್ರೆ ಅಥವಾ ಸರಿಯಾದಂತಹ ಸಮಯಕ್ಕೆ ಊಟ ಸಿಗಲಿಲ್ಲ ಅಂತ ಹೇಳಿದ್ರೆ ಅವರು ಬಹಳಷ್ಟು ಸಮಸ್ಯೆಗಳನ್ನು ಫೇಸ್ ಮಾಡಬೇಕಾಗುತ್ತೆ. ಆದರೆ ಒರಯನ್ ಮಾಲಲ್ಲಿ ಸುತ್ತಮುತ್ತ ಅನೇಕ ಸುಲಭವಾಗಿ ಸಿಗಬಹುದಾಗಿರ್ತಕ್ಕಂತಹ ಊಟದ ಜಾಗಗಳಿದ್ದಾವೆ. ಆದರೆ ಇದರೊಳಗಡೆ ಸಾಧ್ಯ ಇಲ್ಲ. ಲುಲು ಮಾಲಲ್ಲಿ ಅಲ್ಲಿರುವಂಥದ್ದು ಮಾಲಲ್ಲಿಯೇ ಊಟವನ್ನು ಖರೀದಿ ಮಾಡಬೇಕಾಗತ್ತೆ. ಅಷ್ಟು ದೊಡ್ಡ ಪ್ರಮಾಣದ ಹಣವನ್ನು ನೀಡಿ ಊಟವನ್ನು ಖರೀದಿ ಮಾಡೋದಕ್ಕೆ ಜೇಬನ್ನು ಖಾಲಿ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಊಟ ಮತ್ತು ಬೇರೆ ಬೇರೆ ಇನ್ನಿತರ ಕಾರಣಗಳಿಂದಾಗಿ ನಾವೆಲ್ಲರೂ ಕೂಡ ಓರಿಯನ್ ಮಾಲ್ಗೆ ಒಗ್ಗೂಡ್ಕೊಂಡ್ಬಿಟ್ಟಿದ್ದೇವೆ. ಅಲ್ಲಿಯೇ ಪ್ರದರ್ಶನ ನಡೆದರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದನ್ನು ಚಂದ್ರಪ್ರಭಾ ಕಟಾರಿ ಅವರು ಹೇಳ್ತಾ ಇರುವಂಥದ್ದು ಅಕ್ಷರಶಃ ನಿಜ ಅಂತ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಒಂದು ಸಿನಿಮಾ ಉತ್ಸವ ನಡೆಯುವಾಗ ಅದೊಂದು ರೀತಿ ತಳಮಳವನ್ನು ಸೃಷ್ಟಿ ಮಾಡಬಾರ್ದು, ತೊಳಲಾಡೋ ರೀತಿಯೊಳಗಡೆ ಆಗಬಾರ್ದು. ಪ್ರದರ್ಶನವನ್ನು ಮಾಡ್ತಾ ಇರುವಂಥವ್ರು ಮತ್ತು ನೋಡ್ತಾ ಇರುವಂಥವ್ರಿಗೆ ಅದೊಂದು ರೀತಿ ಖುಷಿ ಕೊಡುವಂತಹ ವಿಚಾರ ಆಗಿದ್ದಾಗ ಮಾತ್ರ ಆ ಸಿನಿಮೋತ್ಸವಕ್ಕೆ ಒಂದು ಅರ್ಥ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಸ್ಥಳ ಬದಲಾವಣೆಯಿಂದಾಗಿ ಇಷ್ಟೆಲ್ಲ ಅನಾಹುತಗಳು, ಸಮಸ್ಯೆಗಳು ಸೃಷ್ಟಿಯಾಗ್ತವೆ. ಹಾಗಾಗಿ ಸರ್ಕಾರ ಮಾಡಬೇಕಾಗಿರ್ತಕ್ಕಂತಹ ಜವಾಬ್ದಾರಿ ಏನು ಅಂತ ಹೇಳಿದರೆ, ಇಲ್ಲಿ ಯಾವ ಮಾಲಲ್ಲಿ ನಡಿಬೇಕು, ಯಾವ ಮಾಲಲ್ಲಿ ನಡಿಬಾರ್ದು ಎನ್ನುವಂತಹ ಪ್ರಶ್ನೆಯನ್ನು ಸಿನಿಮಾಸಕ್ತರು ಕೇಳ್ತಾ ಇಲ್ಲ. ಇದೊಂದು ರೀತಿ ಕರ್ನಾಟಕದ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಸಿನಿಮೋತ್ಸವ ಆಗಿರೋದ್ರಿಂದ ದೇಶಾದ್ಯಂತ ಬೇರೆ ಬೇರೆ ಜನನೂ ಕೂಡ ಈ ಸಿನಿಮೋತ್ಸವದೊಳಗಡೆ ಬಂದಿರ್ತಾರೆ. ಅವರಿಗೆ ಜಾಗದ ಸಮಸ್ಯೆ ದೊಡ್ಡ ಸಂಕಷ್ಟವನ್ನು ತಂದೊಡ್ಬಾರ್ದು ಎನ್ನುವಂಥದ್ದು ಅವರ ಮುಖ್ಯವಾಗಿರ್ತಕ್ಕಂತಹ ಅಭಿಪ್ರಾಯ ಆಗಿದೆ. ಹಾಗಾಗಿ ನೈಜ ಸಿನಿಮಾಸಕ್ತರ ಏನು ಆಸಕ್ತಿ ಇದೆ, ಆ ಆಸಕ್ತಿಯನ್ನು ಗಣನೆಗೆ ತೆಗೆದುಕೊಂಡು ಹೆಚ್ಚು ಜನ ಕೂಡ್ಬೋದಾಗಿರ್ತಕ್ಕಂತಹ ಮಲ್ಟಿಪ್ಲೆಕ್ಸ್ ಸಿನಿಮಾ ಥಿಯೇಟ್ರ್ಗಳಲ್ಲಿದ್ದಾವೆ, ಅಲ್ಲಿ ಪ್ರದರ್ಶನವನ್ನು ಮಾಡಲಿಕ್ಕೆ ಬಯಸಿದರೆ ಖಂಡಿತ ಇದೊಂದು ರೀತಿ ಲಾಭ ತಂದುಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸಿನಿಮಾಸಕ್ತರ ಇನ್ನೊಂದಿಷ್ಟು ಹೆಚ್ಚಿನ ಸಂಖ್ಯೆಯೊಳಗಡೆ ಭಾಗವಹಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಆಯೋಜಕರು ಮತ್ತು ಸರ್ಕಾರಕ್ಕೆ ಅವರೆಲ್ಲರೂ ಕೂಡ ಮನವಿಯನ್ನು ಮಾಡಿದ್ದಾರೆ. ದೊಡ್ಡದಾಗಿರ್ತಕ್ಕಂಥ ಅತಿ ಹೆಚ್ಚು ಸೀಟ್ಗಳಿರ್ತಕ್ಕಂತಹ ಮಲ್ಟಿಪ್ಲೆಕ್ಸ್ನೊಳಗಡೆ ಸಿನಿಮಾಗಳ ಪ್ರದರ್ಶನ ಆಗಬೇಕು, ಆಗ ಮಾತ್ರ ಸಿನಿಮಾಸಕ್ತರ ಹಕ್ಕನ್ನು ರಕ್ಷಣೆಯನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಎನ್ನುವಂತಹ ಮಾತನ್ನು ಫೇಸ್ಬುಕ್ಗಳಲ್ಲಿ ಮತ್ತು ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಬೆಂಗಳೂರು ಅಂತಾರಾಷ್ಟ್ರೀಯ ಫಿಲ್ಮ್ ಫೆಸ್ಟಿವಲ್ ಬಗ್ಗೆ ಭಾಳಷ್ಟು ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಅವರ ಅಭಿಪ್ರಾಯವನ್ನು, ಅವರ ಮಾತನ್ನು ಸರ್ಕಾರ ಮತ್ತು ಆಯೋಜಕರು ಕೇಳಬೇಕು. ಅದಕ್ಕೆ ಪೂರಕವಾಗಿರೋ ರೀತಿಯೊಳಗಡೆ ನಡೆದುಕೊಂಡ್ರೆ ಖಂಡಿತ ಅಂತಾರಾಷ್ಟ್ರೀಯ ಫಿಲ್ಮ್ ಫೆಸ್ಟಿವಲ್ ಸಕ್ಸಸ್ ಆಗುತ್ತೆ ಮತ್ತು ಸಿನಿಮಾಸಕ್ತರು ಕೂಡ ರಂಜನೆಯಿಂದ ಈ ಸಿನಿಮಾಗಳನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ಸ್ಟೋರಿಯನ್ನು ಮುಗಿಸ್ತಾ ಇದ್ದೇನೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಮತ್ತು ಪಕ್ಕದಲ್ಲಿರುವಂತಹ ಜಾಯಿನ್ ಅನ್ನುವಂಥ ಒಂದು ಆಪ್ಷನ್ ಕಾಣಿಸ್ತಾ ಇದೆ. ಆ ಜಾಯಿನ್ ಆಪ್ಷನನ್ನು ಕ್ಲಿಕ್ ಮಾಡಿದ ನಂತರದೊಳಗಡೆ ನಿಮಗೆ ಸಹಯಾನಿ, ಒಡನಾಡಿ ಮತ್ತು ಪೋಷಕ ಎನ್ನುವಂತಹ ಆಪ್ಷನ್ಗಳು ಕಾಣಿಸ್ತವೆ. ಆ ಆಪ್ಷನ್ ಒಳಗಡೆ ನೀವು ಯಾವುದನ್ನಾದರೂ ಒಂದು ಆಯ್ಕೆಯನ್ನು ಮಾಡಿಕೊಂಡು ನೀವು ನಮ್ಮ ಚಾನಲ್ಗೆ ದೇಣಿಗೆಯನ್ನು ನೀಡಬಹುದು. ಆ ದೇಣಿಗೆಯ ಮೂಲಕ ಜನತಾ ಮಾಧ್ಯಮವನ್ನು ಬೆಂಬಲಿಸಿ ಅಂತ ಹೇಳಿ ನಾನು ನಿಮ್ಮ ಹತ್ರ ರಿಕ್ವೆಸ್ಟನ್ನು ಮಾಡ್ತಾ ಇದ್ದೀನಿ. ಮತ್ತು ನಾವು ಮಾಡುವಂತಹ ವಿಡಿಯೋಗಳು ನಿಮಗೆ ಇಷ್ಟವಾಗಿದ್ದರೆ ಅದನ್ನು ಇತರರಿಗೂ ಶೇರ್ ಮಾಡಿ, ಪ್ರೋತ್ಸಾಹಿಸಿ, ಸಲಹೆಗಳನ್ನು ನೀಡ್ತಾ ಇರಿ. ನಮಸ್ಕಾರ.